ಈ ತರದ ಒಂದು ಯೋಜನೆ ಯಾರಿಗೆ ಬೇಕು ಅಂತ ಜನರಿಗೆ ಬೇಡಾಗಿದ್ದ ಯೋಜನೆ ಹೊರದೆ ಹೊರ ನಮ್ಮ ತಾಲೂಕಿನಿಂದ ಹೊರ ಜನರಿಗೆ ತಂದು ಹಣ ಕೊಟ್ಟು ಯೋಜನೆಗೆ Support ಮಾಡಿ ಅಂತ ಹೇಳ್ಕೊಂಡು ಇವತ್ತು ಆ ಯೋಜನೆಗೆ ಸಪೋರ್ಟ್ ಅಂತ ನಿಂತ್ಕೊಂಡು ಹಣ ಕೊಡ್ತಾ ಇದ್ರು. ನಾಚಿಕೆತನ ಇದು. ಈ ತರದಲ್ಲಿ ಅದು ಯಾವತ್ತೂ ಮಾಡ್ಲಿಕ್ಕೆ ಹೋಗ್ಬಾರ್ದು. ಜನರಿಗೆ ಕೇಳ್ಬೇಕಾಗಿತ್ತು, ಜನರಿಗೆ ವಿಶ್ವಾಸ ಗಳಿಸ್ಬೇಕಾಗಿತ್ತು. ಈ ಯೋಜನೆ ನಿಮ್ಗೆ ಬೇಕಾ ಬೇಡ, ಆ ಯೋಜನೆ ನಿಮ್ಗೆ ಇಲ್ಲಿ ಮನೆ ಇದೆಯಾ ಇಲ್ಲ, ನೀವೇನ್ ಮಾಡ್ತಾ ಇದ್ದೀರಿ, ಎಷ್ಟು ಜನ ಇದ್ದೀರಿ, ಆ ಸರ್ವೆ ಆಗ್ಬೇಕಾಗಿತ್ತು. ನಾವು ಯೋಜನೆ ಎಲ್ಲೂ ಬೇಡ ಅಂತ ಹೇಳ್ತಾ ಇಲ್ಲ. ನಮ್ಮ ಫಿಶರ್ಮನ್ ಜನ ಅಲ್ಲಿ ದಿನಾಲು ಬೆಳಿಗ್ಗೆ ಹೋದವರು ಸಮುದ್ರಕ್ಕೆ, ರಾತ್ರಿಗೆ ಬರುವುದು, ದಿನ ಇಡೀ ಮೀನ್ ತಗೊಂಡು ಬಂದ್ಮೇಲೆ ಮಾರನೇ ದಿವಸ ಸೇಲ್ ಮಾಡುದು, ಅದರಿಂದ ಮಕ್ಕಳನ್ನ ಅವರು ಸಾಕುದು, ಇದೆಲ್ಲವೂ ಕೂಡ ಆಗ್ತಾ ಇದೆ. ದಯವಿಟ್ಟು ಯಾರೇ ಆ ಯೋಜನೆ ತರುವುದಾದ್ರೆ ದಯವಿಟ್ಟು ಅಲ್ಲಿರುವಂತ ಜನರಿಗೆ ಒಂದು ಆಧಾರವಾಗಿ ಅವ್ರಿಗೆ ಏನ್ ಮಾಡ್ಬೇಕು ಏನಿಲ್ಲ ಅಂತ ವಿಚಾರ ಮಾಡಿನೇ ಮುಂದಿನ ಯೋಜನೆಗೆ ಅವ್ರು ಕೈ ಹಾಕ್ಬೇಕಾಗಿತ್ತು. ಆದ್ರೂ ಅದನ್ನು ಯಾವ್ದು ಮಾಡದೆ ಬೇರೆ ಬೇರೆ ಲೀಡರ್ಗಳನ್ನ ಬೇರೆ ಬೇರೆ ಜನರಿಗೆ ಸಂಪರ್ಕ ಮಾಡಿಕೊಂಡು ತಾವೆಲ್ಲರೂ ಆ ಡೈರಿ ಮುಖಾಂತರ ಡೈರಿಯಲ್ಲಿರುವಂತ ಮಾ ಮಾಧ್ಯಮದಲ್ಲಿ ನಿಮ್ಗೆ ಬಿಟ್ಕೊಂಡು ಹೋಗಿದ್ರೆ ಆ ಡೈರಿಗಳ ಮೇಲೆ ಹೆಸರು ಬಹಳಷ್ಟು ಜನರಿಗೆ ನಾಚಿಕೆ ಆಗ್ತಾ ಇದೆ. ಇದೆಲ್ಲವೂ ಒಂದು ಬಡ ಜನರಿಗೆ, ಬಡವರನ್ನ ಅವ್ರ ಹೊಟ್ಟೆ ಪಾಡಿಗೆ ಹೊಟ್ಟೆ ಪಾಡಿ ಮಾಡಿ ತಿನ್ನುವರಿಗೆ ಅವ್ರಿಗೆ ಸಮಾಧಿ ಮೇಲೆ ಈ ಯೋಜನೆಗಳು ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಬಹಳ ಇದು ಬೇಡ ಅಂತದ್ದು ಅಂತ ಹೇಳಿ ನಾನು ಹೇಳಿ ಬಯಸ್ತೇನೆ. ಎಷ್ಟೋ ಒಂದ್ ಎರಡ್ ಮೂರು ವರ್ಷದಿಂದ ಸ್ಟಾರ್ಟ್ ಆಗ್ಲಿಕ್ಕೆ ನಾವು ಎಂ ಎಲ್ ಎ ಆಗಿದ್ವಿ. ಆವಾಗ ಅದು ಮಾಡಬಾರ್ದು ಅಂತ ಹೇಳ್ಕೊಂಡು ಅದು ತಡೆ ಹಿಡಿದ್ರು. ಇವತ್ತು ಇದೇ ಕಾಂಗ್ರೆಸ್ ಸರ್ಕಾರ ಅವ್ರು ಹೇಳ್ತಾರಲ್ಲ, ಹಿಂದೆ BJP ಇದ್ದಾಗ ಮುಂಬೈ ಒಬ್ರು ಹೇಳ್ತಾ ಇದ್ರು, ಇದೇ ಸರ್ಕಾರ ಇವತ್ತು ಮತ್ತೆ ತಪ್ಪು ಮಾಡ್ಲಿಕ್ಕೆ ಹೊರಟಿದೆ. ನಾನು ಹೇಳ್ತಿದ್ದೆ ಯೋಜನೆಗಳು ಬರ್ಬೇಕು, ಯಾವುದೇ ಸರ್ಕಾರ ಇರ್ಲಿ ಯೋಜನೆಗಳು ತರಬೇಕು, ಯೋಜನೆಗಳು ಬಂದ ನಂತರ ಊರಿನ ಅಭಿವೃದ್ಧಿ ಆಗ್ತದೆ, ಉದ್ಯೋಗ ಸಿಗ್ತದೆ, ಇದೆಲ್ಲವೂ ನಿಜ. ಆದರೆ ಇವತ್ತು ನಾವು ಅಲ್ಲಿ ಪೋರ್ಟ್ ಮಾಡ್ತಾ ಇದ್ದಾರೆ. ಆ ಪೋರ್ಟ್ ಮಾಡೋ ಸ್ಥಳದಲ್ಲಿ ಕೇಣಿಯಲ್ಲಿ ಇವತ್ತು ಬೆಲಿಗೆರೆ ಪೋರ್ಟ್ ಇತ್ತಲ್ಲ, Karwar ಪೋರ್ಟ್ ಇತ್ತು, ಆ ಪೋರ್ಟಿಗೆ ಯಾವ್ದು ಕಾರಣನೇ ಇಲ್ಲ ಆಗಿತ್ತು. Keni Port ಅಲ್ಲಿ ಇರುವಂತಹ ಜನಸಾಗರವನ್ನು ನೋಡ್ಬೇಕು. ಅಲ್ಲಿ ಮೀನುಗಾರರು ಬಂದು ಮಾಧ್ಯಮ ಮೀನುಗಾರ ಜನ ಎಷ್ಟೊಂದು ತುಂಬಿದ್ದಾರೆ, ಬಹಳಷ್ಟು ಜನ ಕೃಷಿಕರಿದ್ದಾರೆ, ಬಹಳಷ್ಟು ಗದ್ದೆಗಳು ಇವತ್ತು ಉಳ್ಕೊಂಡು ಗದ್ದೆಗಳು ಕೃಷಿಕರು ಇವನು ಭತ್ತವನ್ನು ಮಾಡ್ತಾ ಇದ್ದಾರೆ. ಅಂತದ್ರಲ್ಲಿ ಇವತ್ತು ಕೇಣಿ ಬಂದರು ಮತ್ತೆ ಬೆಲಿಗೆರೆ ಬಂದರಿಗೆ ಎರಡೇ ಕಿಲೋಮೀಟರ್ ಅಂತ, ಎರಡು ಕಿಲೋಮೀಟರು ಇಲ್ಲ. ಆ ಒಂದು ಬೆಲಿಗೆರೆ ಪೋರ್ಟ್ ಇಂದ ಎಷ್ಟೋ ಒಂದು ಅದಿರುಗಳು ಆಗಿನ ಕಾಲದಲ್ಲಿ ಬೋಟ್ ಮುಖಾಂತರ ಬೇರೆ ಬೇರೆ ದೇಶಕ್ಕೆಲ್ಲ ಹೋಗಿದ್ದು, ನಾವು ಜಗಜ್ಜಾಹೀರಾಗಿದ್ದು ಬೆಲಿಗೆರೆ ಪೋರ್ಟ್, ಇದೆಲ್ಲ ಗೊತ್ತಿದೆ. ಆ ಪೋರ್ಟಿನ ಮುಖಾಂತರ ಕೂಡ ಮಾಡ್ಬೋದಿತ್ತು. ಯಾರೂ ಇಲ್ಲ, ಬಂಜರು ಭೂಮಿ ಅಂತ ಅಲ್ಲಿ ಒಂದು ಸೃಷ್ಟಿ ಮಾಡಿ ಈ ಕೇಣಿಯಲ್ಲಿ ಪೋರ್ಟ್ ಮಾಡ್ಲಿಕ್ಕೆ ಹೊರಟಿರುವುದು ಬಹಳ ತಪ್ಪು ಅಂತ ನಮ್ಗೆ ಅನಿಸ್ತಾ ಇದೆ. ಇದು ಅವರು ಮುಂದಿನ ದಿವಸದಲ್ಲಿ ಯೋಜನೆಗಳು ತರಲಿ, ಬೆಲಿಕೆರೆಯಲ್ಲಿ ಮಾಡ್ಲಿ, ಬೇಜಾರಿಲ್ಲ. ಬೆಲಿಕೆರೆಗೆ ಒಪ್ಪಿಗೆ ಇದೆ, ಜನರು ಒಪ್ಪಿಗೆ ಇದೆ. ಫಿಶರ್ಮನ್ ಜನರಿಗೆ ಆ ತಡೆಗೋಡೆ ಮಾಡಿಕೊಟ್ರೆ ಇಪ್ಪತ್ತೈದು ಕೋಟಿಯಲ್ಲಿ ಮುಗೀತದೆ. ಹಂಗಾರೆ ಮತ್ತೆ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಸರ್ ಇದ್ದಾಗ ಮಾಡಿದ್ದು ಅದು ಇಪ್ಪತ್ತೈದು ಕೋಟಿ ಅಲ್ಲಿ ಕೆಲಸ ಮುಗೀತದೆ, ಆ ಕಡೆ ನೀವು ಮಾಡಬಹುದು, ಏನು ಬೇಜಾರಿಲ್ಲ. ಈಗಲೂ ಕೂಡ ಅದೇ ಉದ್ದೇಶ. ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಇರಲಿ, ಅದು ಯಾವುದೇ ಸರ್ಕಾರ ಇರಲಿ, ಯಾವುದೇ ಸರ್ಕಾರ ಇರಲಿ, ಯೋಜನೆ ತರಬೇಕಾದ್ರೆ ಬಹಳ ವಿಚಾರ ಮಾಡಿ ತರಬೇಕು. ಜನರ ಸಮಾಧಿ ಮೇಲೆ ಯೋಜನೆ ತರುವಂತದ್ದು ಆಗಬಾರ್ದು. ಯೋಜನೆಗಳು ಖಾಲಿ ಉತ್ತರ ಕನ್ನಡ ಜಿಲ್ಲೆ ಅದು Karwar ಅಂಕೋಲದಲ್ಲಿನೇ ಜನರಿಗೆ ಏಳಿಸುವಂತ ಯೋಜನೆ ಕೂಡ ಆಗ್ಬಾರ್ದು. ಪ್ರತಿಯೊಂದು ಸಲ ನೇವಲ್ ಬೇಸ್ ಬಂತು, ಹತ್ತು ಹದಿನೇಳು ಸಾವಿರ ಕುಟುಂಬಗಳನ್ನು ಏಳಿಸಿದ್ರು. ಕೈಗಾ ಬಂದಿದೆ, ಕೈಗಾ ಬಂದಿದೆ. ಈಗ ಕೈಗಾದಿಂದ ನಮ್ಮ ಇಲ್ಲಿ ಯಾರಿಗೂ ನೌಕರಿ ಸಿಗ್ತಾ ಇಲ್ಲ. ಹೊರದೇಶದ ಜನರು ಬಂದು ಇವತ್ತು ನೌಕರಿ ಮಾಡ್ತಾ ಇದ್ದಾರೆ. ಜೀವನಲ್ಲಿ ಸ್ವಲ್ಪಷ್ಟು ಜನ ನೌಕರಿಗಿದ್ದಾರೆ, ಆದ್ರೂ ಕೂಡ ಎಂ ಒ ಯು ಮಾಡ್ಕೊಂಡಿಲ್ಲ. ಪ್ರತಿಯೊಂದು ಕುಟುಂಬಕ್ಕೆ ನೌಕರಿ ಅಂತ ಹೇಳಿದ್ರು, ಅದು ಕೂಡ ಇವತ್ತಾಗ್ಲಿಲ್ಲ. ಯೋಜನೆಗಳು ಬರ್ತದೆ, ನಿಮ್ಗೆ ನೌಕರಿ ಕೊಡ್ತೇನೆ ಅಂತ ಹೇಳ್ತಾರೆ, ಆದ್ರೆ ನೌಕರಿನೂ ಸಿಗುದಿಲ್ಲ, ಮತ್ತೆ ಅಲ್ಲಿ ಯಾರು ಗುತ್ತಿಗೆದಾರರು ಕೂಡ ಆಗುದಿಲ್ಲ. ಆ ಹೊರ ರಾಜ್ಯದ ಜನ ಬಂದ್ಕೊಂಡು ನಮ್ಮನ್ನು ಇಲ್ಲಿ ಆಳ್ತಾ ಇದ್ದಾರೆ. ದಯವಿಟ್ಟು ಕೆಲಸ ಬಂದ್ರೆ ಎಲ್ಲ ಕಡೆಗೆ ತರ್ರಿ. ಖಾಲಿ ಜಾಗ ಒಂದು ಕಡಲ್ ತೀರ ಬಹಳಷ್ಟು ಇದೆ. ಇಲ್ಲಿಂದ ಮಂಗಳೂರು ತನಕ ಕಡಲ್ ತೀರ ಇದೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳಷ್ಟು ಕಡಲು ತೀರಗಳಿದ್ದಾವೆ. ಜನವಸತಿ ಇಲ್ಲದ ಕಡೆಗೆ, ಫಿಶರ್ಮೆನ್ ಜನ ಪಾಪ ಬೋಟಿಂಗ್ ಮಾಡದೇ ಇರೋ ಕಡೆಗೆ ಈ ಒಂದು ಯೋಜನೆ ಮಾಡಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಟ್ಟು ಇದನ್ನು ಕೈ ಬಿಡ್ಬೇಕಂತ ವಿನಂತಿ ಮಾಡ್ತೀವಿ.
ಈಗ ಜನರ ಏನು ಬೆಂಬಲವನ್ನು ಮತ್ತೆ ಕೆಲವು ಮುಖಂಡರು ಹಣ ಕೊಟ್ಟು ಪರ್ಚೇಸ್ ಮಾಡ್ಕೊಂಡು ಬಂದಾರೆ.